ಹಲೋ ಗೈಸ್, ಸುಮಾರು ಜನ ಏನಪ್ಪ ಅಂದರೆ ಈ ಒಂದು ಪ್ರಶ್ನೆ ನಮಗೆ ಕೇಳಿದ್ರಿ. ಅಂದರೆ ಆರ್ಸಿಬಿ ತಂಡಕ್ಕೆ ಟಾಮ್ ಕರನ್ ಎಂಟ್ರಿ ಯಾವಾಗುತ್ತೆ, ಬಟ್ ಆರ್ಸಿಬಿ ತಂಡಕ್ಕೆ ಇವರು ಬರ್ತಾರೆ ಇಲ್ವಾ ಅಂತ ಕೇಳಿದ್ರಿ. ಬಟ್ ಅದಕ್ಕೇನಪ್ಪ ಅಂದರೆ ಟಾಮ್ ಕರನ್ ಇವರು ಇಂದು ಉತ್ತರ ಕೊಟ್ಟಿದ್ದಾರೆ. ಅಂದರೆ ಆರ್ಸಿಬಿ ತಂಡಕ್ಕೆ ಈಗ ಟಾಮ್ ಕರನ್ ಅವರ ಎಂಟ್ರಿ ಆಗಿದೆ ಅಂತ ಹೇಳ್ಬೋದು. ಅದು ಟಾಮ್ ಕರನ್ ಅವರು ಆರ್ಸಿಬಿ ತಂಡಕ್ಕೆ ಈಗ ಪ್ರಾಕ್ಟೀಸ್ ಮಾಡೋದಕ್ಕೆ ಚಿನ್ನಸ್ವಾಮಿ ಅಂಗಳಕ್ಕೆ ಬಂದಿದ್ದಾರೆ. ಬಟ್ ಯಾವ ರೀತಿ ಅವರಿಗೆ welcome ಮಾಡ್ಕೊಂಡ್ರಂತ ನೋಡ್ಬೋದು. ಬಟ್ ಕೈಯಲ್ಲಿ ಒಂದು ಕ್ಯಾಪು ಮತ್ತು ಅವರು ಇದೀಗ ಎಸ್ ಅಂತ, ನಾನು ಈಗ ಆರ್ಸಿಬಿ ತಂಡಕ್ಕೆ ಈ ಬಾರಿ ಕಪ್ ಗೆಲ್ಲಿಸೋದಕ್ಕೆ ರೆಡಿ ಅಂತ ಬಂದಾಗಿದೆ. ಬಟ್ ಅವ್ರು ನೋಡ್ಬೋದು ಯಾವ ರೀತಿಯಾಗಿ ಅವರ ಮುಖದಲ್ಲಿ ಒಂದು ನಗು ಮತ್ತು ಹಣೆಯ ಮೇಲೆ ಒಂದು ಕುಂಕುಮ ಇತ್ತಂತ ನೀವು ನೋಡ್ಬೋದು. ಬಟ್ ಇವರ ಒಂದು ಸ್ಟೈಲ್ ಏನಪ್ಪ ಅಂದರೆ ನಮಗೂ ಕೂಡ ಇಷ್ಟ ಆಯಿತು. ಹೀಗಾಗಿ ಟಾಮ್ ಕರನ್ ಈಗ ಇಂಗ್ಲೆಂಡ್ ತಂಡದ ಆಲ್ರೌಂಡ್ ಆಟಗಾರ. ಇದರ ಸುಮಾರು ಜನ ಇಂಗ್ಲೆಂಡ್ ಆಟಗಾರರು ಕೂಡ ಬಂದಿದ್ದರು. ಹೀಗಾಗಿ ಟಾಮ್ ಕರನ್ ಯಾಕೆ ಆರ್ಸಿಬಿ ತಂಡಕ್ಕೆ ಇನ್ನೂ ಬಂದಿಲ್ಲ ಅಂತ ಕೇಳ್ತಿದ್ರಿ. ಬಟ್ ಇವಾಗ ಟಾಮ್ ಕರನ್ ಅವರೇ ಸ್ವತಃ ತಾವೇ ಬಂದು ಈಗ ಇದಕ್ಕೆ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಬಟ್ ಆರ್ಸಿಬಿ ತಂಡಕ್ಕೆ ಈಗ ಎಲ್ಲ ದಾಂಡಿಗರು ಕೂಡ ಎಂಟ್ರಿ ಕೊಡ್ತಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.